ಮತ್ತೆ ಇನ್ನೇನಂದ್ರು ಸರೋಜಮ್ಮ ಆಂಟಿ?
ಇನ್ನೇನು, ಎಲ್ಲರನ್ನೂ ಕೇಳಿದ್ರು, ನಿಮ್ಮಮ್ಮ ಫೋನ್ ಮಾಡಿದ್ರಂತೆ ಹೇಳಿದ್ರು. ಸರಿ ನಿಮ್ಗೆ ಇಷ್ಟ ಅಂತ ಹೇಳಿ ತಿಳಿ ಸಾರು ಮಾಡಿದ್ರಂತೆ, ಒಂದು ಡಬ್ಬಿಗೆ ಹಾಕಿ ಕಳಿಸಿದ್ದಾರೆ. ಊಟ ಕುತ್ಕೊಂಡಾಗ ಜ್ಞಾಪಿಸ್ಕೊಂಡು ಕೇಳಿ. ಮತ್ತು ನೀವು ಹೋಗಿದ್ದ ಕೆಲಸ ಆಯಿತಾ? ರೀತುನ ನೀವೇ ಪಿಕ್ ಮಾಡೋಂಗಿರ್ ನಾನು ಫಸ್ಟೇ ಹೇಳಬೇಕಾಗಿತ್ತು, ನಾನು ಸುಮ್ಮನೆ ಹೋಗಿದ್ದಾಯ್ತು.
ನಾನು ನೀನು ಮನೇಲಿ ಇರ್ತೀಯ ಪಾಪ, ಇವರೆಲ್ಲ ಬಂದಿದ್ದಾರಲ್ಲ, ಅದಕ್ಕೋಸ್ಕರ ನೀನು ಹೊರಗೇನು ಬರೋದು ಅಂತ ಹೇಳಿ ಆನ್ the way ಬರ್ತಾ ಪಿಕ್ ಮಾಡಿದೆ. ಏನಾಯಿತು ಬಿಡು, ಒಂದು ವಾಕಾಯ್ತು ನಿನಗೂ.
ಸರಿ, ನೀವು ಕೂತ್ ಮಾತಾಡ್ತೀರಿ. ಶಶಿ ಪಾಪ ಮಗು ಮಲಗಿಸ್ತಾ ಇದ್ದಾಳೆ, ನಾನು ಒಂಚೂರು ಅಡುಗೆಗೆ ಇಟ್ಬಿಡ್ತೀನಿ.
ಇರು, ಏನು ಅವಸರ, ಇನ್ನೂ 7 ಗಂಟೆ, ಒಂದು ಅರ್ಧ ಗಂಟೆ ಬಿಟ್ಟೆ ಇಡು. ಅಂದಂಗೆ ಸತೀಶ್ ಅವರೇ, ನಮ್ಮ ಮನೆ ನಿಮ್ಗೆ ಬೇಜಾರಾಗಿಲ್ಲ ತಾನೆ? ಸ್ವಲ್ಪ ಕೆಲಸ ಐತಲ್ಲ, ಹೊರಗೆ ಹೋಗಿದ್ದೆ. ಮತ್ತು ನೀವೆಲ್ಲರೂ ತಿರುಗಾಡಬೇಕಾಗಿತ್ತು ಆಚೆ ಕಡೆ, ಇಲ್ಲೇ ಲಾನೆಲ್ಲ ಎಲ್ಲಾದರೂ.
ಇಲ್ಲ ಇಲ್ಲ, ನನಗೇನು ಬೇಜಾರಾಗಲಿಲ್ಲ ಬಿಡಿ, ನನ್ನ ಮಗಳಿದ್ಲಲ್ಲ, ಅವಳ ಜೊತೆಗೆ ಟೈಮ್ ಹೋಗೋದೇ ಗೊತ್ತಾಗಿಲ್ಲ. ಅನ್ನಂಗೆ ಸರ್, ಬೆಳಿಗ್ಗೆ ಅದೇನೋ ಶೇರ್ಸು ಅಂದ್ರಲ್ಲ, ಅದರದ್ದು ಹೆಂಗೆ ಏನು ಅಂತವ?
ನೋಡಿ ಸತೀಶ್ ಅವರೇ, ಅದೆಲ್ಲ ಅಷ್ಟು ಸುಲಭವಾಗಿ ಹೇಳಕ್ಕೆ ಬರೋಲ್ಲ, ಸ್ವಲ್ಪ ಅನುಭವನೂ ಬೇಕು, ತಿಳ್ಕೊಂಡು ಕಲ್ತ್ಕೊಂಡು ಎಲ್ಲ ಮಾಡಬೇಕಾಗತ್ತೆ, ರಿಸ್ಕ್ ತೊಗೋಬೇಕಾಗತ್ತೆ. ಇಲ್ಲ ಅಂದರೆ ಲಾಸ್ ಆಗೋದನ್ನು ಅನುಭವಿಸೋದು ಕಷ್ಟ ಆಗೋಗುತ್ತೆ. ಹಂಗಾಗಿ ಅದಕ್ಕೆ ಕ್ಲಾಸಸ್ಗಳಿಗೆ ಅಟೆಂಡ್ ಮಾಡಬೇಕು, ಅದ್ರ ಬಗ್ಗೆ ತಿಳುವಳಿಕೆ ಪಡ್ಕೋಬೇಕು. ಆಮೇಲೂ ನಾವು ಹಾಕಿ ಕೊಳ್ದು ಎಲ್ಲ ಮಾಡಿದ್ಮೇಲೆ ಲಾಭದ ಕಡೆ ದಾರಿ ನೋಡೋಕ್ಕಾಗೋದು. ಅದೆಲ್ಲ ಒಂದು ಎರಡು ದಿವಸದಲ್ಲಿ ಆಗೋ ಕೆಲಸ ಅಲ್ಲ. ಆದರೂ ನೀವು ಇಂಟ್ರೆಸ್ಟ್ ಕೊಡ್ತೀನಿ ಅನ್ನೋದಾದರೆ ಒಂದು ಕೆಲಸ ಮಾಡಿ. ನಾನಿದ್ರಲ್ಲಿ ಸ್ವಲ್ಪ ಅನುಭವ ಪಡೆದಿರೋದ್ರಿಂದ ನೀವು ಏಕಾಏಕಿ ಬಂದು ನಿಮ್ಮ ದುಡ್ಡನ್ನ ಇನ್ವೆಸ್ಟ್ ಮಾಡಿ ಲಾಸ್ ಗೀಸ್ ಆಯಿತು ಅಂದರೆ ನೋಡಪ್ಪ ಇವ್ರು ಹೇಳಿದ್ರು ಹಾಕಿದ್ವಿ ಇವತ್ತು ಹೋಯ್ತು ಅನ್ನೋದು ಬೇಡ. ಈಗ ಹೆಂಗಿರು ನನ್ನಿದ್ರಲ್ಲಿ ಸ್ವಲ್ಪ ಮಟ್ಟಿಗೆ ನಡೆಸ್ತಾ ಇದ್ದೀನಿ, ಮುಂದಕ್ಕೆ ದೊಡ್ಡದಾಗಿ ಎಲ್ಲ ಮಾಡಬೇಕು ಅಂತಿದ್ದೀನಿ. ಈಗ ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇದ್ದರೆ ನನ್ನ ಹತ್ರ ಕೊಡಿ, ಅದ್ರದ್ದು ಏನು ರಿಟರ್ನ್ ಬರುತ್ತೋ ಅದನ್ನು ನಾನು ನಿಮಗೆ ಕೊಡ್ತೀನಿ. ಏನಂತೀರಿ? ಇದು ಸಿಂಪಲ್ಲು ಅಂತ ಏನಿಲ್ಲ. ಏನು ಗೊತ್ತಾ, ಫಸ್ಟ್ ಇದು ಹೇಳ್ಬಿಡ್ತೀನಿ ಕೇಳಿ. ನಿಮ್ಮದು ಒಂದಿಷ್ಟು ದುಡ್ಡು ಅಂತ ಇವಾಗ ನೀವು ದುಡ್ದಿದ್ದೆಲ್ಲ ಹಾಕಿಂತಲ್ಲ, ಒಂದು ಸೇವಿಂಗ್ಸ್ ಅಂತನೋ ಇಲ್ಲ ಅದಕ್ಕೆ ಅಂತನೋ ಒಂದಷ್ಟು ಎತ್ತಿಡೋದು ಮಾಡಿ ಆ ದುಡ್ಡನ್ನ ಇಲ್ಲಿ ಇನ್ವೆಸ್ಟ್ ಮಾಡಬೇಕು. ಅದು ಬೇರೆ ಬೇರೆ ಕಂಪ್ನಿಗಳಿಗೆ ಒಂದು ಮ್ಯೂಚುವಲ್ ಇದ್ರ ಥರ ಎಲ್ಲ ಶೇರ್ಸು ಡಿವೈಡ್ ಆಯ್ತದೆ. ಆಮೇಲೆ ಆ ಕಂಪ್ನಿಗಳು ಲಾಭದಲ್ಲಿ ಹೋದರೆ ನಿಮ್ಗೆ ಲಾಭ ಸಿಗುತ್ತೆ, ನಷ್ಟ ಆದಾಗ ನಷ್ಟನೂ ಅನುಭವಿಸ್ಬೇಕಾಗತ್ತೆ. ಆ ಥರ ಈಗ ಅದನ್ನು ನಾವು ಒಂದು ಮಟ್ಟದಲ್ಲಿ ಆ ಕಡೆ ಈ ಕಡೆ ಹೋಗದಿರೋ ತೀರಾ ಲಾಸು ಈ ಥರ ಮಾಡ್ಕೊಳ್ಬಾರ್ದು ಅಂದರೆ ಕೆಲವು ಬ್ರೋಕರೇಜ್ ಕಂಪ್ನಿಗಳಿದ್ದಾವೆ, ಅಲ್ಲಿ ಹಾಕಬೇಕು. ಅವ್ರ ಮುಖಾಂತರ ಹಾಕಿದ್ರೆ ಅವರು ಸ್ವಲ್ಪ ನಮಗೆ ಮುನ್ನೆಚ್ಚರಿಕೆ ಕೊಡ್ತಾರೆ, ಹಿಂಗೆ ಹಿಂಗೆ ಆಗುತ್ತೆ ಅಂತ. ಇಲ್ಲ ಇನ್ನೊಂದೇನೆಂದರೆ ನಾವು ಬ್ರೋಕರೇಜ್ ಕಂಪ್ನಿ ಮೂಲಕನೇ ದುಡ್ಡು ಹಾಕೋಕ್ಕಾಗೋದು.
ನೀವು ಆ ಬ್ರೋಕರೇಜ್ ಕಂಪ್ನಿಗಳಲ್ಲಿ ನಿಮ್ಮದೊಂದು ಅಕೌಂಟ್ ಓಪನ್ ಮಾಡಿ ನಿಮ್ದು ಏನಿರುತ್ತೆ ದುಡ್ಡು ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅವರು ಅದನ್ನು ತೊಗೊಂಡು ಒಂದು ಹತ್ತಾರು ಕಂಪ್ನಿಗಳು, ಈಗ ಎಲ್ಲ ನೋಡಿದ್ದೀರಲ್ಲ, ಮಾರ್ಕೆಟಿಂಗ್ ಕಂಪ್ನಿಗಳು ಎಲ್ಲ ಪ್ರಾಡಕ್ಟ್ಗಳು ಎಲ್ಲ ಇರ್ತಾವಲ್ಲ, ಎಲ್ಲ ಥರ ಕಂಪ್ನಿಗಳ ಮೇಲೂ ಇನ್ವೆಸ್ಟ್ ಮಾಡ್ತಾರೆ. ಅಲ್ಲಿ ಲಾಭ ಎಷ್ಟು ಬರುತ್ತೆ, ನಷ್ಟ ಎಷ್ಟಾಗುತ್ತೆ ಅದರದ್ದು ಇವ್ರು ತೋರಿಸ್ತಾ ಇರ್ತಾರೆ. ನೀವು ಅದ್ರ ಪ್ರಮಾಣ ನೋಡಿಕೊಂಡು ನಿಮ್ಮ ದುಡ್ಡನ್ನ ಯಾವ ಟೈಮಲ್ಲಿ ತೆಗಿಬೇಕೋ ತೆಗೆದ್ಬಿಟ್ರೆ ನಿಮ್ಗೊಂದು ಲಾಭ ಅನ್ನೋದು ಕೈಗೆ ಸಿಗುತ್ತೆ. ಗೊತ್ತಿಲ್ಲದೆ ಹಾಕಿದ್ರೆ ಕೆಲವೊಂದು ಸಲ ಲಾಸ್ ಆಗೋದೇ ಜಾಸ್ತಿ ಆಗೋಗುತ್ತೆ. ಅದಕ್ಕೆ ತಿಳುವಳಿಕೆ ಪಡ್ಕೊಂಡೇ ಹಾಕಬೇಕು. ಡೈರೆಕ್ಟಾಗಂತೂ ಹಾಕೋದು ಹೊಸಬ್ರು ತಪ್ಪೇ ಕೆಲಸ. ನೋಡಿ, ಯೋಚನೆ ಮಾಡಿ. ಈಗಾಗಲೇ ನಾನು ಆಲ್ರೆಡಿ ಆ ಥರ 2-3 ಬ್ರೋಕರೇಜ್ ಕಂಪ್ನಿಗಳು ಯೂಸ್ ಮಾಡಿ ಹತ್ತಾರು ಕಂಪ್ನಿಗಳ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ. ಅದೆಲ್ಲ ರಿಟರ್ನ್ಸ್ ಬರೋ ಟೈಮ್ವರೆಗೂ ಕಾಯಬೇಕಾಗತ್ತೆ. ಹಾಗಾಗಿ ನಾವು ಕೈಲಿರೋ ದುಡ್ಡು ಹಾಕೋದು ಬೇಡ, ಒಂದು ಸೇವಿಂಗ್ಸ್ ಅಂತ ತಿಳ್ಕೊಂಡು ಎತ್ತಿಟ್ಟು ಹಾಕಬೇಕಾಗತ್ತೆ. ಇದೆಲ್ಲ ಪ್ರೊಸೀಜರ್ ಇದೆ, ಇನ್ನೂ ಬೇಕಾದಷ್ಟಿದೆ. ನೀವು ತಿಳ್ಕೊಳ್ಳೋದಾದರೆ ತಿಳ್ಕೊಬೋದು, ಇಲ್ಲ ರಿಸ್ಕ್ ಬೇಡಪ್ಪ ಅನ್ನೋದಾದ್ರೆ ನನಗೆ ಕೊಡಿ, ನಾನು ಇದ್ರೊಳಗೆ ನಾನು ಹಾಕಿರ್ತೀನಿ, ನಿಮ್ಗೇನು ಬರ್ತೋ ಅದನ್ನು ನಾನು ತೆಗೆದು ಕೊಡ್ತೀನಿ. ನೀವು ಆಮೇಲೆ ಆಮೇಲೆ ತಿಳ್ಕೊತ ನೀವೇ ಡೈರೆಕ್ಟಾಗೂ ಹಾಕ್ಬೋದು, ಅಥವಾ ನಿಮ್ಮದೊಂದು ಅಕೌಂಟ್ ಓಪನ್ ಮಾಡಿಕೊಂಡು ಮಾಡ್ಕೋಬೋದು. ಏನು ಮಾಡ್ತೀರಾ ಯೋಚನೆ ಮಾಡಿ. ಇಷ್ಟೇ ನಾನು ಬೆಳಗ್ಗೆ ಹೇಳಿದ್ದು. ಯಾಕೆಂದರೆ ನೀವಿವಾಗ ದುಡಿತೀರಲ್ಲ, ಈಗಲೇ ಒಂದಿಷ್ಟು ಇಂಥದಕ್ಕೆಲ್ಲ ಇನ್ವೆಸ್ಟ್ ಮಾಡಿಬಿಟ್ರೆ ನಾಳೆ ವಯಸ್ಸಾದಂಥ ಕಾಲಕ್ಕೆ ಇದರಿಂದ ಬರೋ ರಿಟರ್ನ್ಸ್ನ ಒಂದು FD ಗಿಫ್ಟಿ ಮಾಡಿ ಇಟ್ಕೊಂಡು ನೀವು ಆರಾಮಾಗಿರ್ಬೋದು. ನಿಮಗೂ ನಮ್ಮಂಗೆ ಒಬ್ಬಳೇ ಮಗಳು, ಅದಕ್ಕೆ ಈಗೇನು ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳು ಮಕ್ಕಳು ಅವ್ರ ಜೀವನ ನೋಡ್ಕೊಂಡೇ ನೋಡ್ಕೋತಾರೆ ಅಲ್ವಾ, ಅದಕ್ಕೋಸ್ಕರ.
ಹ್ಞೂ ಸತೀಶ್ ಅವರೇ, ಯಾಕೆಂದರೆ ಅದು ತಿಳುವಳಿಕೆ ಇಲ್ದರೆ ಲಾಸ್ ಆಗಿ ಕೈ ಸುಟ್ಕೊಳ್ಳೋ ಬದಲು ಈಗ ನಾನು ಅಷ್ಟೇ ನಂದು ಇನ್ಕಮಲ್ಲಿ ಸ್ವಲ್ಪ ಉಳಿಸಿರೋದನ್ನು ಇವ್ರ ಕೈಗೆ ಕೊಟ್ಟಿದ್ದೀನಿ. ಅದು ಸಂಸಾರದ ಬೇರೆ ಲೆಕ್ಕ, ಅದು ಬೇರೆ ಲೆಕ್ಕ ಅನ್ನೋ ಥರದಲ್ಲಿ ಅವ್ರದನ್ನ ಏನು ರಿಟರ್ನ್ಸ್ ಬರುತ್ತೆ ಅದನ್ನು ನನಗೆ ಕೊಟ್ಬಿಡ್ತಾರೆ. ಅದನ್ನು ನಾನು FDಗೆ ಅಂತ ಹೇಳಿ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೀನಿ. ನೋಡಿ, ನೀವು ಕೂಡ ಇಂಥದ್ರಲ್ಲೆಲ್ಲ ಇವಾಗ ಹಳ್ಳೀಲಿದ್ದೀವಿ ಅಂದ್ಬಿಟ್ಟು ಇವೆಲ್ಲ ತಿಳ್ಕೊಬಾರ್ದು ಅಂತ ಏನಿಲ್ವಲ್ಲ, ಆರಾಮಾಗಿ ತಿಳ್ಕೊಂಡು ನೀವು ಇನ್ವೆಸ್ಟ್ ಮಾಡಿ ನಾಳೆ ದಿವಸ ಒಳ್ಳೆ ರಿಟರ್ನ್ಸ್ನ ತಗೋಬೋದು. ಯೋಚನೆ ಮಾಡಿ, ಶಶಿ ಹತ್ರನೂ ಮಾತಾಡಿ. ನೀವು ನಿಮ್ಮ ಗಂಡಂಗೆ ಕೊಟ್ಟಿರೆ, ಅವ್ರು ವಾಪಸ್ ಕೊಡ್ಬೇಕೇ?
ಹ್ಞೂ, ಮತ್ತು ಈಗ ನಾವು ಮನೆಗೆ ಕಾಂಟ್ರಿಬ್ಯೂಟ್ ಮಾಡೋದು ಬೇರೆ, ನಮ್ಮ ನಮ್ಮ ಫೈನಾನ್ಷಿಯಲಿ ಸ್ವಲ್ಪ ಸೇವಿಂಗ್ಸನ್ನ ಇಟ್ಟಿರ್ಬೇಕಾಗುತ್ತಲ್ವಾ ನಾವು ನಾವು ದುಡಿವಾಗ.
ನೀವು ಹೇಳೋದು ದಿಟಾನೆ. ನಾನು ಇಂಥವರೆಲ್ಲ ಯೋಚನೆ ಮಾಡಿರಲಿಲ್ಲ. ಬರೀ ಇವತ್ತಿಗೆ ಏನಾಯ್ತದೋ ಅದನ್ನು ಮಾಡ್ಕೊಂಡು ಹೋಗೋಣ ಅಂತಿದ್ದೆ. ಈಗ ಇಲ್ಲಿಗೆ ಬಂದಿದ್ದು ಇದು ಒಂಥರ ಒಳ್ಳೇದಾಯಿತು. ಇವೆಲ್ಲ ನಮಗೆ ತಿಳ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಈಗ ನೀವು ಹೇಳೋದ್ ಮೆಕ್ಕೆ ನಾನು ಏನಾರು ಮಾಡಬೇಕು ಅನ್ನಿಸ್ತಾ ಇದೆ. ಯಾಕೆಂದರೆ ಮನ್ಸ ಈಗ ಗಟ್ಟಿಗಿದ್ದೀವಿ ಹಿಂಗೆ ಇರ್ತೀವಿ ಅಂತ ಹೇಳೋಕ್ಕಲ್ಲ. ಏನೋ ಕೈ ನಡಿವಾಗ ಒಂದಿಷ್ಟು ಮಾಡಿ ಇಕ್ಕೋಬೇಕು ಅನ್ನೋದು ದಿಟ. ಸರಿ ಸರ್, ನೀವು ಹೇಳ್ದಂಗೆ ಆಗಲಿ. ಈ ಸತಿ ಯಾವುದ್ರಲ್ಲಿ ದುಡ್ಡು ಬಂದರೂ ಒಂದಿಷ್ಟು ಇದಕ್ಕೆ ಅಂತ ಎತ್ತಿಕ್ಬಿಟ್ಟು ತಂದು ನಿಮ್ಮ ಕೈ ಕೊಟ್ಬಿಡ್ತೀನಿ. ಅದೇನು ಹಾಕಿ ಇದು ಮಾಡ್ತೀರೋ ಮಾಡಿ. ಹಾಗೆ ನಾನು ಇದೆಲ್ಲ ತಿಳ್ಕೊಳ್ಳೋಕ್ಕೆ ನೋಡ್ತೀನಿ. ಯಾಕೆಂದರೆ ಒಳ್ಳೇದಾಗುತ್ತೆ ಅಂದರೆ ಯಾಕೆ ಮಾಡಬಾರ್ದು ಕಷ್ಟಪಟ್ಟು.
ಮಾಡಬೇಕು ಮಾಡಬೇಕು. ಮೀರಾ, ನಾನು ಇವ್ರಿಗೆ ಏನಪ್ಪ ಹೇಳಬೇಕು ಅಂತಿದ್ದೀನಿ ಅಂದರೆ, ಇವರು ಬರೀ ವ್ಯವಸಾಯ ಒಂದೇ ನಂಬ್ಕೊಂಡಿರಬಾರ್ದು. ಅದ್ರ ಜೊತೆಗೆ ಬೇರೆ ಬೇರೆ ಏನಾದ್ರು ಮಾಡೋಕ್ಕಾಗುವಂಥದ್ದೆಲ್ಲ ಮಾಡಿದ್ರೆ ಸ್ವಲ್ಪ ಸೇವಿಂಗ್ಸ್ ಆಗ್ಬೋದು, ಲೈಫ್ ಬೆಟರ್ ಮಾಡ್ಕೊಳಕ್ಕಾಗ್ಬೋದು ಆಗುತ್ತೆ ಅಂತ. ಏನಂತೀಯ?
ಖಂಡಿತವಾಗಿ. ಶಶಿನೂ ಓದಿದಾಳೆ, ಸಹಾಯ ಮಾಡ್ತಾಳೆ, ಯಾಕಾಗಬಾರ್ದು? ನಾವು ಹಳ್ಳಿಲಿ ಇತ್ಕೊಂಡು ವ್ಯವಸಾಯ ಒಂದೇ, ಇನ್ನೇನು ಮಾಡೋಕ್ಕಾಯ್ತದೆ ಹೇಳಿ.
ಹಾಗೆ ಅನ್ಕೋಬಾರ್ದು. ಅಲ್ಲಿದ್ಕೊಂಡೇ ಬೇಕಾದಷ್ಟು ಮಾಡುವಂಥ ಕೆಲಸಗಳಿರ್ತವೆ, ಹುಡುಕ್ಬೇಕು, ಮಾಡಬೇಕು. ಯಾಕಾಗಲ್ಲ ಸತೀಶ್? ನಾನು ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನಾಳೆ ನಿಮ್ಮ ಹತ್ರ ಮಾತಾಡ್ತೀನಿ. ಸರಿ, ನನಗೀಗ ಒಂದು ಕಾಲ್ ಇದೆ, ನಾನು ಹೋಗಿ ಅಟೆಂಡ್ ಮಾಡಬೇಕು. ನೀವು ಟಿವಿ ನೋಡ್ತಾ ಇರಿ.
ಸತೀಶ್ ಅವರೇ, ನೀವು ಟಿವಿ ಹಾಕೊಂಡು ಯಾವ್ದು ಬೇಕಾ ನೋಡ್ತಾ ಇರಿ, ನಾನು ಒಂಚೂರು ಅಡುಗೆಗೆ ಇಟ್ಬಿಟ್ಟು ಬಂದ್ಬಿಡ್ತೀನಿ. ಇದೇನು ಒಬ್ಬರೇ ಕೂತಿದ್ದೀರಿ? ಎಲ್ಲೋದ್ರು ಮೀರಾ? ಏ, ಅವರು ಸರ್ ಅವ್ರಿಗೇನೋ ಫೋನ್ ಬರ್ತದೆ ಅಂತೇಳಿ ಹೋದ್ರು. ಇವ್ರು ಮೀರಾರು ಅಡುಗೆ ಮಾಡ್ತಾರಂತೆ, ಅಡುಗೆ ಮನೆಗೆ ಹೋಗೋರೆ. ಮಗ ಮನಿಕತೆ? ಹ್ಞೂ ಹ್ಞೂ, ಅವಳಿಗೆ ಎಲ್ಲೋ ಬಂದಿದ್ದೀವಿ, ನಾನು ಬೇರೆ ಬಿಟ್ಬಿಟ್ಟೋಗ್ಬಿಟ್ಟಿದ್ದೀನಿ, ಗಾಬರಿ ಆಗ್ಬಿಟ್ಟಿತ್ತು. ಸಮಾಧಾನ ಮಾಡಿ ಮನ್ಗು ಸೋತ್ ಇಷ್ಟೊತ್ತಾಯ್ತು. ಅಂದಂಗೆ ಏನು ಮಾಡ್ತೀರಿ ಅಪ್ಪ ಮಗಳು ನಾವಿಲ್ಲೇ ಇದ್ದಾಗ? ಈಗ ಯಾಕೆ ಒಬ್ಬರೇ ಕೂತಿದ್ದೀರಲ್ಲ, ಟಿವಿ ಹಾಕೊಳ್ಳೋದಲ್ವೇ? ಏ, ಟಿವಿ ಎಲ್ಲ ಬೇಡ, ಮಧ್ಯಾಹ್ನ ನಾನು ನನ್ನ ಮಗಳು ಕೂತ್ಕೊಂಡು ಅದನ್ನೇ ಮಾಡಿದ್ದು. ಒಬ್ಬನೇ ಕೂತ್ಕೊಂಡು ಹಿಂಗೆ ಯೋಚನೆ ಮಾಡ್ತಿದ್ದೆ. ಏನು ಯೋಚನೆಯಾ? ಏನು ಯೋಚನೆ ಮಾಡ್ತಿದ್ರಿ? ಯಾಕೆ ಏನಾರ ಬೇಜಾರೈತೆ? ಏ, ಅಂಥದ್ದೇನಿಲ್ಲ, ಬಾ ಕೂತ್ಕೊ ಹೇಳ್ತೀನಿ. ಯಾಕೆ ಏನಾಯ್ತು, ಏನು ಹೇಳಿ? ಏನಿಲ್ಲ, ಈ ಯಪ್ಪ ಹೆಂಗಪ್ಪ ಒಬ್ಬನೇ ಇಷ್ಟೆಲ್ಲ ಸಂಪಾದನೆ ಮಾಡ್ದ ಅಂತ ನಾನು ಬಂದಾಗಿಂದ ಯೋಚನೆ ಮಾಡ್ತಿದ್ದೆ. ಭಾಳ ತಲೆ ಅದೇನು. ಈ ಅವಯ್ಯನ ಹತ್ರ ಮಾತಾಡ್ತೀರಿ, ಎಂತೆಂಥ ಐಡಿಯಾಗಳು ಕೊಡ್ತಾನೆ ಗೊತ್ತಾ? ಅದಕ್ಕೆ ಮತ್ತೆ ಸಿಟಿಲಿ ಬದುಕೋರು ಇಷ್ಟು ಬುದ್ಧಿವಂತಿಕೆಯಲ್ಲಿ ಹೋದರೆ ಹಿಂಗೆಲ್ಲ ಬದುಕಕ್ಕೆ ಹಾಕಿಲ್ಲ. ಬೆಳಿಗ್ಗೆ ಮಾತಾಡ್ದಾಗ್ಲೂ ಅಷ್ಟೇ, ಎಷ್ಟು ಚೆನ್ನಾಗಿ ಹೇಳ್ದ ಅಂದರೆ ಈಗಲೂ ಅದೇನು ಶೇರ್ಸು ಅದೆಲ್ಲ ಅಂತ ಹೇಳಿ ಅಪ್ಪ ಭಾಳ ತಲೆ ಅದೇ, ಅದಕ್ಕೆ ಇಷ್ಟೆಲ್ಲ ಸಂಪಾದನೆ ಮಾಡಿರೋದು. ನಿನ್ನ ಫ್ರೆಂಡು ಅದಕ್ಕೆ ತಕ್ಕನಂಗೆ ಅವ್ರೆ. ಯಾಕೆ ಏನು ಹೇಳಿದ್ರು? ಏ, ನೀನು ಒಳ್ಳೆ ಕೆಲಸ ಮಾಡಿದೆ, ನನ್ನ ಇವ್ರ ಮನೆಗೆ ಕರ್ಕೊಬಂದು ಒಳ್ಳೆ ಕೆಲಸ ಮಾಡಿದೆ. ನನಗೆ ಬೆಳಗ್ಗೆ ಬೇಜಾರಾಗೋಗಿತ್ತು, ತೂ ಇಷ್ಟೆಲ್ಲ ಕಷ್ಟಪಟ್ಕೊಂಡು ಅದು ಯಾರ ಮನೆಗೋ ಯಾಕಪ್ಪ ಹೋಗ್ಬೇಕು, ಇವ್ರ ಮನೇಲಿ ಇನ್ನೂ ಹೆಂಗೆ 3 ದಿವಸ ಇರೋದು ಅಂತ. ಈಗ ನೀನು ಒಳ್ಳೆ ಕೆಲಸ ಮಾಡಿದೆ ಅನ್ನಿಸ್ತದೆ ಏನ್ರಿ? ಅವಯ್ಯ ನನಗೆ ವ್ಯವಸಾಯದಲ್ಲಿ ಲಾಭ ಮಾಡೋದು ಹೆಂಗೆ, ಮತ್ತು ದುಡ್ಡು ಉಳಿಸಿ ನಾಳೆ ದಿವಸಕ್ಕೆ ಸಂದಾಕ ಬದುಕಕ್ಕೆ ಏನೇನು ದಾರಿ ಮಾಡ್ಕೋಬೇಕು ಎಲ್ಲ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟ ಗೊತ್ತಾ? ಬಲೆ ಮಾ ವಯ್ಯ, ಸಖತ್ ತಲೆ ಅದ ಅವನಿಗೆ. ಹ್ಞೂ, ಮತ್ತೆ ನಾನೇನು ಸುಮ್ಮನೆ ಸುಮ್ಮನೆ ಹೇಳ್ತೀನಾ, ಬರ್ರಿ ಇವ್ರ ಮನೆಗೆ ಹೋಗೋಣ ಅಂತ. ಅಂದರೆ ನಾನೇನು ಇದೆಲ್ಲ ಹೇಳ್ಕೊಡ್ತಾರೆ ಅಂತಲ್ಲ, ಒಳ್ಳೆಯವರು ಅಂತ ಹೇಳಿ ಕರ್ಕೊಬಂದೆ. ನೋಡ್ರಿ, ಬಂದಿದ್ದಕ್ಕೆ ಹೆಂಗೋ ಒಳ್ಳೇದಾಯಿತು. ಅದೇನೇನು ಹೇಳ್ತಾರೆ ಸಂದಾಕ ಕೇಳ್ಕೊಂಡು ತಿಳ್ಕೊಳ್ರಿ. ಇವಾಗಿನ ಟೆಕ್ನಾಲಜಿಗಳು ನಮಗೆ ಅಷ್ಟು ಗೊತ್ತಿರೋಕ್ಕಿಲ್ಲ, ಓದಿರ್ತೀವಿ, ಆದರೆ ಅಡ್ವಾನ್ಸ್ಡಾಗಿ ಹೆಂಗಿರೋದು ಅಂತವ ಇವ್ರುಗಳು ನೋಡಿ ತಿಳ್ಕೊಂಡ್ರೆ ನಮಗೂ ನಾಳೆ ದಿವಸ ಸಹಾಯ ಆಯ್ತದೆ. ಹೌದು, ನಾವು ಹಳ್ಳೀಲಿ ಇದ್ಕೊಂಡು ಏನು ಮಾಡ್ಬೋದಂತೆ?
ಏ, ಹಳ್ಳಿಲಿ ಇದ್ಕೊಂಡು ಏನೇನು ಮಾಡ್ಬೋದು ಅಂತಾನೆ ಅಯ್ಯಪ್ಪನೇ ಹೇಳಿದ್ದು. ನಾನೇನು ಪ್ಯಾಟೆಗೆ ಬರ್ತೀನಿ ಇನ್ನೇ, ನಮ್ಮ ಪ್ರಾಣಗೂ ಇಲ್ಲ. ಈಗ ನಾಳಿಕೆ ಮಾತಾಡ್ತೀನಿ ಅಂತ ಹೇಳೋ ನಾವಯ್ಯ. ಸುಮ್ಕಿರು, ಅದೇನೇನು ಐಡಿಯಾ ಕೊಡ್ತಾನೆ ಅವೆಲ್ಲ ಯೋಚನೆ ಮಾಡಿ ಊರ್ಗೋದ್ಮ್ಯಾಕೆ ನಾವು ಮಾಡೋಣ. ಸರಿ ಸರಿ, ಹಂಗೆ ಮಾಡಿರಿ. ಹಾಂ, ಅಂದಂಗೆ ನಾವೂ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಚೆಂದಾಗಿ ದುಡ್ಡು ಸಂಪಾದನೆ ಮಾಡಿ ಇಂಥದ್ದೇ ನಾವು ಒಂದು ಅಪಾರ್ಟ್ಮೆಂಟಲ್ಲಿ ಮನೆ ತಕ್ಕೊಳ್ಳೋಣ. ನಾವು ಹಿಂಗೆ ನಮ್ಮ ಪಾಪನ ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸಿ ಇವ್ರಂಗೆ ಬದುಕಣ. ಸ್ನೇಹಿತರೆ, ನೋಡಿ ಹೆಂಗೆ ಹೇಳ್ತಾವಳೆ. ನಾನು ಈ ಕೆಲಸ ಮಾಡಲೇ? ಕಮೆಂಟ್ ಮಾಡಿ ತಿಳಿಸಿ. ಹಳ್ಳಿಲೇ ಇರೋಣ, ಪ್ಯಾಟಿಗೆ ಬಂದ್ಬಿಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಂಗೆ ಇನ್ನೊಂದು ವಿಷಯ, ಇವತ್ತು ನಾವು ಹಣಕಾಸಿನ ವಿಚಾರದ ಬಗ್ಗೆ ಮಾತಾಡಿದ್ವಿ. ತಿಳುವಳಿಕೆ ಇಲ್ದಿರ ಎಲ್ಲೂ ಇನ್ವೆಸ್ಟ್ ಮಾಡೋಕ್ಕೋಗ್ಬೇಡಿ, ಪೂರ್ತಿ ತಿಳ್ಕೊಂಡು ಆಮೇಕೆ ಮುಂದುವರೀರಿ. ಇದು ಬರೀ ಕಾಲ್ಪನಿಕ ಕತೆ ಅಷ್ಟೇ. ಹೌದು ಸ್ನೇಹಿತರೆ, ಇದು ಯಾವುದೇ ವ್ಯಕ್ತಿಗಾಗಲಿ ಸಂಸ್ಥೆಗಾಗಲಿ ಸಂಬಂಧಪಟ್ಟಿದ್ದಲ್ಲ, ಕೇವಲ ಕಾಲ್ಪನಿಕ. ನಾವು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋನೂ ಮಾಡಿದ್ದಿಲ್ಲ. ಇದು ಯಾರೆಲ್ಲ ಹಣಕಾಸಿನ ಬಗ್ಗೆ ಒಂದು ಹೂಡಿಕೆ ಬಗ್ಗೆ ಯೋಚನೆ ಮಾಡ್ತೀರಾ, ತಿಳುವಳಿಕೆ ಇಟ್ಕೊಂಡು ಮಾಡಿ ಅಂತ ಹೇಳ್ತಾ ಇರೋದಷ್ಟೇ.